ನನ್ನ ಸಮಕಾಲೀನರಿಗೆ ನನ್ನ ಹಿರಿಯರಿಗೆ ಎಲ್ಲರೂ ನನ್ನ ಜೊತೆ ಇರುವಂಥ ಎಲ್ರಿಗೂ ತುಂಬ ಹೃದಯದ ಧನ್ಯವಾದ ಇವತ್ತು ಫುಲ್ ಫ್ಲೆಡ್ಜ್ ಹೀರೋ ಆಗಿ ರಾಜರತ್ನಾಕರ ಸಿನಿಮಾದಲ್ಲಿ ನಾಯಕ ನಟನಾಗಿ ಅಭಿನಯ ಮಾಡಿದ್ದೀನಿ ಇದಕ್ಕೆ ಕಾರಣಕರ್ತರು ಜಯರಾಮ್ ಸರು ಹಾಗೆ ವೀರೇಶ್ ಸರ್ ಥ್ಯಾಂಕ್ಸ್ ಹೇಳೋ ಥ್ಯಾಂಕ್ಸ್ ಹೇಳಿದ್ರೆ ತುಂಬ ಚಿಕ್ಕದಾಗುತ್ತೆ ನನ್ನ ಮನಸ್ಸಲ್ಲಿ ತುಂಬ ದೊಡ್ಡ ಗೌರವ ಇದೆ ಅವರಿಗೆ ಅಷ್ಟೇ ಈ ಥರ ಒಂದು ಅದ್ಭುತವಾದ ಕತೆ ಇಲ್ಲಿ ನಾನು ಹೀರೋ ಅನ್ನೋದಕ್ಕಿಂತ ಎಲ್ಲ ಪಾತ್ರಗಳು ಎಲ್ಲ ಪಾತ್ರಗಳು ನನ್ನ ಹೀರೋನ ಮಾಡ್ತವೆ ಆ್ಯಕ್ಚುಲಿ ಕತೆ ಮೆರೆದಾಗ ಪಾತ್ರಗಳು ಮೆರೆದಾಗ ಒಬ್ಬ ಹೀರೋ ಉಟ್ಕೊತಾನೆ ಅಂತ ತುಂಬ ಹಿರಿಕ್ರು ಹೇಳ್ತಿರೋ ಅಂಥ ಮಾತುಗಳನ್ನ ಕೇಳ್ಕೊಂಡು ಬೆಳೆದಿರೋರು ನಾವು ಸೊ ಈ ಸಿನಿಮಾದಲ್ಲಿ ಇಂಥ ಕತೆ ನನಗೆ ತುಂಬಾ ತುಂಬ ಖುಷಿಯಾಗುವಂಥ ವಿಚಾರ ಯಾಕೆ ಅಂದರೆ ನಾನು ಲಾಸ್ಟ್ ಸಿನ್ಮಾ ಮಾಡಿ ನೆಕ್ಸ್ಟ್ ಸಿನಿಮಾ ಯಾವ ಥರ ಸಿನ್ಮಾ ಸ್ಕ್ರಿಪ್ಟ್ ಬೇಕು ಅಂತ ನಾನು ಅಂದ್ಕೊಂತಿದ್ನು ಅಂದರೆ ಎಲ್ಲರೂ ವರ್ಲ್ಡ್ ಕ್ಲಾಸ್ ಸಿನ್ಮಾ ಮಾಡಬೇಕು ವರ್ಲ್ಡ್ ಲೆವೆಲ್ಗೆ ಸಿನ್ಮಾ ಅಂತ ಥಿಂಕ್ ಮಾಡೋ ಒಂದು ವರ್ಗ ಇದೆ ನಮ್ಮ ಇಂಡಸ್ಟ್ರಿಯಲ್ಲಿ ಬಟ್ ಅದು ಇಷ್ಟ ಇರಲಿಲ್ಲ ನನಗೆ ನಮ್ಮ ನೇಟಿವಿಟಿ ಕಥೆಗಳನ್ನ ಹೇಳಬೇಕು ಅಲ್ಲಿರೋರು ಇಲ್ಲಿ ಕತೆ ನೋಡಲಿ ಅನ್ನೋದು ನನ್ನ ಒಂದು ಇಂಟೆನ್ಷನ್ ಆಗಿತ್ತು ಸೊ ನಾನು ಬೆಂಗಳೂರು ನೇಟಿವಿಟಿಯಲ್ಲಿ ಬೆಳೆದು ಹುಟ್ಟು ಬೆಳೆದು ಹುಟ್ಟಿ ಬೆಳೆದು ಜೀವನ ನಡೆಸ್ತಿರೋ ಒಂದು ಹುಡುಗ ಆಗಿರೋದ್ರಿಂದ ನನಗೆ ಇಲ್ಲಿನ ಸೊಗಡನ್ನ ಅಂದರೆ ಬೆಂಗಳೂರು ಅಂದ ತಕ್ಷಣ ಐ ಟಿ ಬಿ ಟಿ ನಿಮಗೆ ಮಾಲ್ಸು ಪಬ್ ಕಲ್ಚರ್ ಮಾತ್ರ ಅಲ್ಲ ಇಲ್ಲಿ ಇನ್ನೊಂದು ವರ್ಗನೂ ಇದೆ ಆ ಥರ ವರ್ಗದವ್ರ ಕಥೆಗಳನ್ನ ಆ ಥರ ಪಾತ್ರಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದು ಆ ಥರ ಕಥೆನ ಮಾಡ್ಬೇಕು ಅನ್ನೋದು ನನಗೆ ಇಂಟೆನ್ಷನ್ ಇತ್ತು ಅದೇ ಟೈಮ್ಗೆ ವೀರೇಶ್ ಅವರು ನಮಗೆ ಇದೇ ಥರ ಅದೇ ಥರ ನಾನು ಏನು ಅನ್ಕೊತಾ ಇನ್ನೂ ಅದೇ ಥರ ಕಥೆನ ನರೇಟ್ ಮಾಡಿದ್ದು ತುಂಬ ಖುಷಿಯಾದಂಥ ವಿಚಾರ ಅದರಲ್ಲೂ ಫುಲ್ ಫ್ಲಡ್ ಜೀರೋ ಆಗಿ ಮೊದಲನೇ ಸಿನಿಮಾಗೆ ಟೈಟ್ಲ್ ಕ್ಯಾರೆಕ್ಟರ್ ಸಿಕ್ಕಿರೋದು ತುಂಬ ದೊಡ್ಡ ಖುಷಿ ಇರೋವಂಥ ವಿಚಾರ ಈ ಸಿನಿಮಾ ಖಂಡಿತವಾಗ್ಲೂ ಚೇತನ್ ಅವರು ಹೇಳಿದ್ರು ಎಲ್ಲರೂ ಸಿನ್ಮಾ ಬಗ್ಗೆ ಹೇಳ್ಬಿಟ್ಟಿದ್ದಾರೆ ನಾನು ಜಾಸ್ತಿ ಹೇಳಿದ್ರೆ ಅದು ತಿರ್ಗಾ ಅದೇ ರಿಪೀಟ್ ಆಗುತ್ತೆ ತುಂಬ ಜನಕ್ಕೆ ತೋರಿಸಿದೀವಿ ತುಂಬ ಭರವಸೆ ಎಂದಿದ್ದೀವಿ ನೋಡಿದವ್ರು ಯಾರೂ ಚೆನ್ನಾಗಿಲ್ಲ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಮ್ಮ ಒಂದು ಕಾನ್ಫಿಡೆನ್ಸು ಸೊ ಆದಷ್ಟು ಬೇಗ ರಿಲೀಸ್ ಆಗುತ್ತೆ ಇಪ್ಪತ್ತೇಳನೇ ತಾರೀಕು ಎಲ್ಲ ಕರ್ನಾಟಕದಾದ್ಯಂತ ರಿಲೀಸ್ ಆಗುತ್ತೆ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನ್ಮಾ ನೋಡಿ ಇದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಮಾಧ್ಯಮ ಮಿತ್ರರ ಹಾಗೂ ಮಾಧ್ಯಮ ಹಿರಿಕರ ನಮ್ಮ ಸಮಕಾಲೀನರ ಬೆಂಬಲ ಬೇಕು ಸೊ ಮಾಧ್ಯಮ ಇಲ್ಲಾಂದರೆ ಯಾವುದನ್ನು ಎಲ್ಲಿಗೂ ಸುದ್ದಿಗಳು ಹರಡಲ್ಲ ಅಥವಾ ಮುಟ್ಟಲ್ಲ ಸೊ ಅದಕ್ಕೋಸ್ಕರ ನಾವು ನೀವು ಒಂದು ಸಿನಿಮಾ ನೋಡಿ ನೀವು ನೋಡಿ ಇಷ್ಟ ಆದರೆ ಮಾತ್ರ ಸ್ವಲ್ಪ ಪುಷ್ ಮಾಡಿಕೊಡಿ ಅಂತ ಕೇಳ್ಕೊತೀವಿ ಎಲ್ಲ ಟೀಮ್ಗೆ ಧನ್ಯವಾದಗಳು ಯಮುನಾ ಮೇಡಮ್ ಅವರು ನನ್ನ ಜೊತೆ ಒಳ್ಳೆಯ ಅಭಿನಯ ಮಾಡಿದ್ದಾರೆ ಯಮುನಾ ಮೇಡಮ್ ಅವರು ತುಂಬ ಸಪೋರ್ಟಿವ್ ಆಗಿ ನನ್ನ ಜೊತೆ ಆ್ಯಕ್ಟ್ ಮಾಡಿದರು ಹಾಗೆ ನಾಗರಾಜರಾವ್ ಸರ್ ಎಲ್ಲರೂ ಎಲ್ಲರೂ ಟೀಮ್ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಚೆನ್ನಾಗಿ ನಂಗೆ ಸಪೋರ್ಟ್ ಮಾಡಿದ್ದಾರೆ ಇವರೆಲ್ಲರಿಂದ ನನ್ನ ಎಲ್ಲರಿಂದ ನಾನು ಹೀರೋ ಆಗೋದು ಸಿನಿಮಾದಲ್ಲಿ ಸೊ ಆ ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಹೇಳಿ ಸರ್ ಹಾಂ ಹೌದು ಸರ್ ಇದು ಓಪನ್ ಆಗಿ ಹೇಳ್ಬೇಕಂದ್ರೆ ಮಾಡು ಇಲ್ಲವೇ ಮಡಿ ಸಿಚುಯೇಷನ್ ಇದೆ ಆಗಿ ತುಂಬ ವರ್ಷದಿಂದ ನಮ್ಮನ್ನು ತುಂಬ ಚಿಕ್ಕ ವಯಸ್ಸಿಂದ ನೀವು ನೋಡ್ಕೊಂಡು ಬಂದಿರೋದು ಮಾಧ್ಯಮ ಮಿತ್ರರಿಗೆಲ್ಲ ನಾನು ಒಂದಷ್ಟು ಜನಕ್ಕೆ ಪರಿಚಯ ಇರ್ತೀನಿ ನನ್ನ ಕುಟುಂಬ ಆಗಲಿ ನಾನಾಗಲಿ ಈ ಸಿನಿಮಾ ಏನೋ ಆಗುತ್ತೆ ಅಥವಾ ಜನಕ್ಕೆ ಅಂದರೆ ಜನಕ್ಕೆ ಮನ್ಸಿಗಂತೂ ಮುಟ್ಟುತ್ತೆ ಸರ್ ಅಂದರೆ ಅಷ್ಟು ಭರವಸೆ ಇದೆ ಇಷ್ಟ ಆಗೇ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ ಸರ್ ಇದು ತುಂಬ ಮುಖ್ಯವಾದ ಸಿನಿಮಾ ನನ್ನ ಲೈಫ್ಗೆ ನೋಡಿದ್ದಾರೆ ಸರ್ ಸರ್ ಫೀಡ್ಬ್ಯಾಕ್ ಏನಿಲ್ಲ ಇಬ್ಬರು ಕಣ್ಣಲ್ಲೂ ನೀರು ಬಂತು ಅಂದರೆ ಸಿನಿಮಾ ಮಗನ್ ಸಿನಿಮಾ ನೋಡ್ತಾ ಇದ್ದೀವಿ ಅನ್ನೋದು ಫೀಲ್ ಗಿಂತ ಆ ಸಿನಿಮಾದಲ್ಲಿರೋ ವಿಷಯಗಳು ಸನ್ನಿವೇಶಗಳು ಅವ್ರಿಗೆ ಕನೆಕ್ಟ್ ಆಗಿ ಅಲ್ಲಿ ಕಣ್ಣೀರು ಬಂದಿದ್ದು ಅದೇ ಫೀಡ್ಬ್ಯಾಕ್ ಅಂತ ಹೇಳ್ತೀನಿ ಸರ್ ಸರ್ ಅದೇ ಸರ್ ಅಲ್ಲೂ ಅಷ್ಟೇ ಈಗ ನಾವು ಎದುರುಗಡೆ ಇದ್ದಾಗ ಚೆನ್ನಾಗಿದೆ ಅಂತಾರೆ ಅಥವಾ ಚೆನ್ನಾಗಿಲ್ಲ ಅಂತಾರೆ ಅದು ನಾವು ಎದುರುಗಡೆ ಇದ್ದಾಗ ಚೆನ್ನಾಗಿದೆ ಅಂತ ಒಂದು ನೈಂಟಿ ನೈನ್ ಪರ್ಸೆಂಟ್ ಹೇಳೇ ಹೇಳ್ತಾರೆ ಬಿಡಿ ಅವ್ರ ಮಾತುಗಳನ್ನ ತೆಗೆದಾಕ್ಬಿಡೋಣ ಅವ್ರು ಏನು ಹೇಳಿದಾರೋ ಅದನ್ನ ಸೈಡ್ ಇಟ್ಬಿಡೋಣ ಬಟ್ ಅವ್ರ ಕಣ್ಣಲ್ಲಿ ಬಂದಿರೋ ಕಣ್ಣೀರು ಸುಳ್ಳು ಹೇಳೋಕ್ಕೆ ಸಾಧ್ಯ ಇಲ್ಲ ಸೊ ಇದೇ ನಮ್ಮ ಸಿನಿಮಾದ ರಿವ್ಯೂ ನಾವು ಸಿನಿಮಾ ಮುಂಚೆ ಅಂದರೆ ರಿಲೀಸಿಗೆ ಮುಂಚೆನೇ ಒಂದಷ್ಟು ಜನಕ್ಕೆ ಸಿನ್ಮಾ ತೋರಿಸ್ತೀವಿ ಅಂತ ಹೇಳಿದಾಗ ತುಂಬ ಜನ ಹೇಳಿದ್ರು ತೋರಿಸ್ಬೇಡಿ ನೆಗೆಟಿವ್ ಆಗಿಬಿಟ್ರೆ ಏನು ಮಾಡ್ತೀರಾ ಈ ಥರ ಏನೋ ನಿಮಗೆ ಪ್ರಾಬ್ಲಮ್ ಆದರೆ ಏನು ಮಾಡ್ತೀರಾ ಅಂತ ಬಟ್ ನಮಗೆ ಸಿನ್ಮಾ ಮೇಲೆ ಕಾನ್ಫಿಡೆನ್ಸ್ ಇತ್ತು ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇರೋದರಿಂದ ನಾವು ಯಾರಿಗೆ ಸಿನ್ಮಾ ಮಾಡಿದ್ದೀವಿ ಅವ್ರಿಗೆ ಅಂದರೆ ಜನಕ್ಕೆ ಸಿನಿಮಾ ಮಾಡಿದ್ದೀವಿ ಜನಕ್ಕೆ ತೋರಿಸೋಣ ಖಂಡಿತವಾಗ್ಲೂ ಇಷ್ಟಪಡ್ತಾರೆ ಇಷ್ಟಪಟ್ಟ ಮೇಲೆ ಅದು ಚೆನ್ನಾಗಿಲ್ಲ ಅನ್ನೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು ಅದೇ ಥರನೇ ರಿಪೋರ್ಟ್ಸ್ ಬಂದಿರೋದ್ರಿಂದ ಅಂದ್ರೆ ಹೇಳಿದ್ನಲ್ಲ ಸರ್ ಮಾತಲ್ಲಿ ಏನೇ ಹೇಳಿ ಸರ್ ನಾವು ಎದುರುಗಡೆ ಇದ್ದಾಗ ಹೇಳ್ತಾರೆ ಬಟ್ ಕಣ್ಣಲ್ಲಿ ಬರೋ ನೀರು ಸುಳ್ಳು ಹೇಳೋಕೆ ಸಾಧ್ಯ ಇಲ್ಲ ಇದೇ ನಮ್ಮ ಸಿನಿಮಾ ರಿವ್ಯೂ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಹಾಡುಗಳು ಸೋಷಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿಬಿಟ್ಟಿದೆ ಮಿಲಿಯನ್ಸ್ ಮಿಲಿಯನ್ಸ್ ಆಫ್ ವ್ಯೂಸ್ ಅಲ್ಲ ತುಂಬ ವೈರಲ್ ಆಗಿ ಹೋಗಿದೆ ಜನ ತುಂಬಾ ಇಷ್ಟಪಡ್ತಾ ಇದ್ದಾರೆ ಹಾಡ್ಗಳನ್ನ ಅದು ಚಿತ್ರೀಕರಣನೂ ಕೂಡ ತುಂಬಾ ಇಷ್ಟಪಡ್ತಾ ಇದ್ದಾರೆ ಅದು ನಮಗೆ ತುಂಬ ಪ್ಲಸ್ ಪಾಯಿಂಟ್ ಆಗಿದೆ ಜನರಿಗೆ ಇವಾಗ ರಾಜರತ್ನಾಕರ ಅಂದ್ರೆ ಸಿನಿಮಾ ಯಾವುದು ಅಂತ ಹಾಡುಗಳ ಮೂಲಕ ಗುರುತಿಸೋ ರೀತಿ ಆಗಿದೆ ಅದ್ಭುತವಾದ ಸಂಗೀತ ಬಂದಿದೆ ಹಾಗೆ ಚಿತ್ರೀಕರಣ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ನಾನು ಈ ಪಾತ್ರನ ಒಪ್ಕೊಳ್ಳೋದಕ್ಕೆ ಕಾರಣ ನಮ್ಮ ವೀರೇಶ್ ಸರ್ ನನಗೆ ಎಕ್ಸ್ಪ್ಲೇನ್ ಮಾಡಿದ ತಕ್ಷಣ ಇದು ಬೇರೆ ನಾನು ಸುಮಾರು ಇದು ನನ್ನ ನಲವತ್ತೊಂಬತ್ತನೇ ಕನ್ನಡ ಚಲನಚಿತ್ರ ರಿಲೀಸ್ ಆಗ್ತಾ ಇರೋದು ಸಾಕಷ್ಟು ತಾಯಿಯ ಪಾತ್ರವನ್ನು ಮಾಡಿದ್ರು ಸಹ ಇದು ತುಂಬ ತುಂಬ ವಿಭಿನ್ನವಾಗಿದೆ ನಾವು ಚಿತ್ರಕಥೆ ಹೇಗೆ ವಿಭಿನ್ನವಾಗಿದೆಯೋ ನನ್ನ ಪಾತ್ರ ಕೂಡ ಹಾಗೆ ತುಂಬ ವಿಭಿನ್ನವಾಗಿದೆ ಹೇಳಿದ ತಕ್ಷಣ ಒಪ್ಕೊಂಡೆ ನಾನು ಇದನ್ನ ಮಾಡ್ತೀನಿ ಅಂತ ಮತ್ತೆ ಪ್ಲಸ್ ಪಾಯಿಂಟ್ ನಮ್ಮ ಪ್ರೊಡ್ಯೂಸರ್ಸ್ ಹೇಳಿದಾಗೆ ಇದ್ರ ಕಥೆ ಮಾತ್ರ ಅಮೇಝಿಂಗ್ ಹೇಗಿದೆ ಅಂತ ಅಂದರೆ ತುಂಬ ವಿಭಿನ್ನವಾಗಿದೆ ಅಟ್ ದ ಸೇಮ್ ಟೈಮ್ ಬಹಳ ಸಹಜವಾಗಿದೆ ಯಾರಿಗೂ ಕೂಡ ಇದು ಒಂದೊಂದ್ಸಲ ಸಿನಿಮಾ ನೋಡಿದಾಗ ಅನ್ಸುತ್ತೆ ನಮಗೆ ಈ ಸಿನಿಮಾದಲ್ಲಿ ಮಾತ್ರ ಸಾಧ್ಯ ಅಪ್ಪ ರಿಯಲ್ ಲೈಫಲ್ಲಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸುತ್ತೆ ಆದರೆ ಈ ಸಿನಿಮಾ ನೋಡಿದಾಗ ಪ್ರತಿಯೊಬ್ಬರಿಗೂ ಅನ್ಸೋದು ಎಲ್ಲರ ಮನೆಯಲ್ಲೂ ಈ ರೀತಿಯಾದಂಥ ಈ ರೀತಿಯಾದಂಥ ಒಂದೊಂದು ಪಾತ್ರಗಳು ಕ್ಯಾರೆಕ್ಟರ್ ಇದ್ದೇ ಇರುತ್ತೆ ಎಲ್ಲರ ಮನೆಗಳಲ್ಲೂ ಅದು ಜನರಿಗೆ ಬೇಗ ಮುಟ್ಟುವಂತಹ ಒಂದು ವಿಶೇಷತೆ ಈ ಕಥೆನಲ್ಲಿ ಇದೆ ತಾತ ಆಗ್ಬೋದು ತಾಯಿ ಆಗ್ಬೋದು ನಮ್ಗೆ ಆ ಥರನೂ ಇರ್ತಾರೆ ಕಷ್ಟಪಡುವಂಥ ಈ ತರದವ್ರು ಆಮೇಲೆ ಆ ಅಂಧ ಒಂದು ಪ್ರೇಮ ಇರುತ್ತಲ್ಲ ತಾಯಿಯಂದಿರಿಗೆ ತಂದೆಯರಿಗೆ ಆ ತರ ರೀತಿಯ ಒಂದು ತಾಯಿ ಅದನ್ನ ತುಂಬ ಅಡ್ವಾಂಟೇಜ್ ತಗೋತಾರೆ ನಮ್ಮ ಹೀರೋ ಅವರು ಬಟ್ ತುಂಬಾ ಚೆನ್ನಾಗಿದೆ ಕತೆ ಬಗ್ಗೆ ನಾನು ಜಾಸ್ತಿ ಹೇಳಕ್ ಹೋಗೋದಿಲ್ಲ ಬಟ್ ನೋಡಿದಾಗ ಮಾತ್ರ ಜನರಿಗೆ ತುಂಬಾ ಈಸಿಯಾಗಿ ಮನ ಮುಟ್ಟತ್ತೆ ರಿಲೇಟ್ ಆಗತ್ತೆ ಸೊ ಹಾಗಾಗಿ ತಪ್ಪು ಮಾಡ್ತಾರೋ ಮಕ್ಳಿಗೂ ಗೊತ್ತಾಗುತ್ತೆ ನಾನು ಇದೇ ತರ ಅಲ್ವಾ ಅಂತನೂ ಅನ್ಸುತ್ತೆ ಅಷ್ಟು ಸೂಕ್ಷ್ಮ ರೀತಿನಲ್ಲಿ ನಿರ್ದೇಶಕರು ಮುಂದೆ ತಗೊಂಡು ಹೋಗಿದ್ದಾರೆ ನೋಡ್ಲೇಬೇಕಾದಂತ ನನಗನ್ಸತ್ತೆ ಇನ್ನು ನೀವೇ ಟ್ರೇಲರ್ ನೋಡಿದ್ರಿ ಅಮೇಸಿಂಗ್ ಆಗಿದೆ ಹಾಡು ನೋಡಿದ್ರಿ ಥ್ಯಾಂಕ್ ಯು ಸೋ ಮಚ್ ಉತ್ತರ ಕರ್ನಾಟಕದ ಬಾದಾಮಿ ತಾಲೂಕಿನ ಕಡೆ ಚಿತ್ರರಂಗಕ್ಕೆ ಬಂದು ಹತ್ತರಿಂದ ಹನ್ನೆರಡು ವರ್ಷ ಆಯ್ತು ಯಶಿವ್ ಸಿಂಗ್ ಬಾಬು ಹಾಗೂ ಕೆಲವೊಂದಿಷ್ಟು ಡೈರೆಕ್ಟರ್ ಹತ್ರ ಆಮೇಲೆ ಸೀರಿಯಲ್ ಸಿನಿಮಾಗಳಲ್ಲಿ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದೀನಿ ಕಡೆ ರೈಟರ್ ಆಗಿ ಕೆಲಸ ಮಾಡಿದ್ದೀನಿ ಸಿನಿಮಾ ಇದು ನನ್ನ ಮೊದಲನೇ ಸಿನಿಮಾ ರಾಜರತ್ನಾಕರ್ ಅಂತ ಒಂದು ದುಃಖದ ಸಂಗತಿ ಅಂದರೆ ನಮ್ಮ ಸಿನಿಮಾದ ನಾಯಕ ನಟಿ ಅಪ್ಸರ್ ಅವರು ನಮ್ಮನ್ನ ತುಂಬ ಡೆಡಿಕೇಟೆಡ್ ಹಾರ್ಡ್ ವರ್ಕರು ತುಂಬ ಪ್ರತಿಭಾನ್ವತೆ ನಟಿ ಕನ್ನಡ ಚಿತ್ರರಂಗದಲ್ಲಿ ಬೆಳಿಬೇಕಾಗಿರುವಂಥ ನಟಿ ಬಟ್ ಅನ್ಫಾರ್ಚುನೇಟ್ಲಿ ನೆಲ ಆಗಲಿದ್ದಾರೆ ಸಿನಿಮಾ ವಿಷಯಕ್ಕೆ ಬಂದ್ರೆ ಇದು ಒಬ್ಬ ಲೋವರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತ ಹುಟ್ಟಿರುವಂತಹ ಹುಡುಗ ಸೋಂಬೇರಿ ಮತ್ತು ದುರಹಂಕಾರದಲ್ಲಿ ಮೆರಿತಾ ಇರುವಂತಹ ಹುಡುಗ ಅವನ ಲೈಫ್ ಅಲ್ಲಿ ಒಂದು ಲವ್ ಆಗುತ್ತೆ ಆ ಲವ್ ಆದ್ಮೇಲೆ ಅವನ ಲೈಫ್ ಅಲ್ಲಿ ಏನೇನು ತಿರುವುಗಳಾಗುತ್ತೆ ಅನ್ನೋದೇ ಸಿನಿಮಾ ಕತೆ ಇದು ಎಲ್ಲರಿಗೂ ಆಟ ಆಗುವಂತ ಕತೆ ಇದು ಯಾಕಂದ್ರೆ ಪ್ರತಿಯೊಂದು ಮನೆ ಮನೆಯಲ್ಲಿ ಈ ತರ ಕ್ಯಾರೆಕ್ಟರ್ಗಳು ಇರ್ತವೆ ಈ ಥರ ಕುಟುಂಬದಲ್ಲಿ ಒಂದು ಪ್ರತಿಯೊಂದು ಕುಟುಂಬದಲ್ಲಿ ಈ ಥರ ಒಂದು ಇದ್ದೇ ಇರ್ತವೆ ಹಾಗಾಗಿ ಈ ಕಥೆನ ಆಯ್ಕೆ ಮಾಡ್ಕೊಂಡು ನಾವು ಮಾಡಿದ್ದೀವಿ ಇದು ಪಕ್ಕ ನಮ್ಮ ನೇಟಿವಿಟಿಗೆ ಕನ್ನಡ ಸಿನಿಮಾ ಕನ್ನಡ ಕರ್ನಾಟಕ ನೇಟಿವಿಟಿಗೆ ಮಾಡಿರುವಂಥ ಸಿನ್ಮಾ ಇದು ದಯವಿಟ್ಟು ಇಪ್ಪತ್ತೇಳನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗುತ್ತೆ ದಯವಿಟ್ಟು ಬಂದು ಸಿನಿಮಾ ಮಾಡಿ ಥ್ಯಾಂಕ್ ಯು ಹಾಂ ಇದು ನಾವು ಫಾರ್ಟಿ ಫೈವ್ ಡೇಸ್ ಶೂಟ್ ಮಾಡಿದ್ವಿ ಬೆಂಗ್ಳೂರು ಬೆಂಗ್ಳೂರಲ್ಲೇ ಶೂಟ್ ಮಾಡಿ ಮಾಡಿದ್ವಿ ಸುತ್ತಮುತ್ತ ಲಗ್ಗೆರೆ ಬೆಳೆ ಹಿಂಗೆ ಬೆಂಗಳೂರು ಹತ್ರ ಶೂಟ್ ಮಾಡಿದ್ವಿ ಮೂರು ಹಾಡು ಇದೆ ಹರ್ಷವರ್ಧನ್ ಅವರು ಮ್ಯೂಸಿಕ್ ಮಾಡಿದ್ದಾರೆ ಆಮೇಲೆ ರಾಘೇಂದ್ರ ಪ್ರಸಾದ್ ಸರ್ ಎರಡು ಹಾಡು ಮಾಡಿದ್ದಾರೆ ರಾವ್ ಅಂತ ಒಂದು ಹಾಡು ಮಾಡಿದ್ದು ಬರೆದಿದ್ದಾರೆ ಚಂದನ್ ರಾಜ್ ಅಂತ ಒಂದು ಹೀರೋ ಆಗಿ ಮಾಡಿದ್ದಾರೆ ಅಪ್ಸರ್ ಸರ್ ಅವರು ಹೀರೋಯಿನ್ ಯಮನಾ ಮೇಡಮ್ ತಾಯಿ ಕ್ಯಾಕ್ಟ್ರ್ ಮಾಡಿದ್ದಾರೆ ನಾಗರಾಜರಾವ್ ಅವರು ತಾತಂಗ ಕ್ಯಾರೆಕ್ಟರ್ ಮಾಡಿದ್ದಾರೆ ಚೇತನ್ವರ್ಗ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಇನ್ನೊಬ್ರು ನರೇಶ್ ಡಿಗ್ರಿ ನರೇಶ್ ಅಂತ ಒಬ್ರು ಅವರು ಫ್ರೆಂಡ್ ಕ್ಯಾರೆಕ್ಟ್ ಮಾಡಿದ್ದಾರೆ ಇಲ್ಲ ಇದು ರಾಜ ಅನ್ನೋ ಕ್ಯಾರೆಕ್ಟರ್ ಅದ್ರ ರತ್ನಾಕರ್ ಹೆಂಗಾಗ್ತಾವೆ ಸಿನಿಮಾ ಅದಕ್ಕೆ ರಾಜ ರತ್ನಾಕರ ಅಂತ ಇಟ್ಟಿದ್ರು ಅದು ತುಂಬ ಚೆನ್ನಾಗಿ ಬಂದಿದೆ ಸರ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ ಮಾಡಬೇಕ ಮಾಡಿದ್ದೀವಿ ಸರ್ ನಮ್ಮ ಕಡೆಯಿಂದ ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟೆಲ್ಲ ಮಾಡಿದ್ದೀವಿ ಹೌದು ಹೌದು ಅಲ್ಲಿ ಒಂದು ಕಾಮಿಕಲ್ ಕಾಮಿಡಿಯನ್ ಆಗಿ ಮಾಡ್ತಾ ದಿನ ಶಾರ್ಟ್ ಫಿಲಮ್ಸ್ ಎಲ್ಲ ಆಗಲಿ ಒಂದಷ್ಟು ಸಿನಿಮಾಗಳಲ್ಲಿ ಮಾಡ್ಕೊಂಡ್ ಬಂದಿದ್ದೀನಿ ಆ ಫಿಲಮ್ಗೂ ಈ ಫಿಲಮ್ಗೂ ವಿಶೇಷತೆ ಏನಂದ್ರೆ ಇದರಲ್ಲಿ ನಂದು ಬೇರೆ ರೀತಿಯಾದ ಪಾತ್ರ ಅಂದ್ರೆ ಒಬ್ಬ ಸೈಲೆಂಟ್ ಲೋಯರ್ ಮಿಡ್ಲ್ ಕ್ಲಾಸ್ ಹುಡುಗ ಈಗ ರಾಜನ ಸ್ನೇಹಿತ ಅಂದ್ರೆ ಸೇಮ್ ನಾನು ಒಂದೇ ಗಲ್ಲಿ ಒಂದೇ ಕಲ್ಲಿಯವನು ಅವನ ಅಕ್ಕಪಕ್ಕದ ಮನೆ ಹುಡುಗ ಸೊ ನಾನು ಸಹ ಒಂದು ಒಂಥರ ಬೇರೆ ಥರ ಲವರ್ ಬಾಯ್ ಒಂದಷ್ಟು ಇದರಲ್ಲಿ ಒಂದಷ್ಟು ಆಗಿ ನಾನು ನಡೆಸಿದ್ದೀನಿ ಒಂಥರ ಸೈಲೆಂಟ್ ಹುಡುಗನ ಪಾತ್ರ ಈ ಥರದ ಪಾತ್ರಕ್ಕೋಸ್ಕರ ನಾನು ಕಾಯ್ತಾ ಇದೆ ಅಂದರೆ ಸಿನಿಮಾದಲ್ಲಿ ಒಬ್ಬ ಕಾಮಿಡಿ ಅಂದರೆ ಬರೀ ಕಾಮಿಡಿ ಕ್ಯಾರೆಕ್ಟರ್ಗಳೇ ಸಿಗ್ತಾ ಇರುತ್ತೆ ಪೂರ್ಣ ಪ್ರಮಾಣದ ಕಲಾವಿದನಾಗಿ ಕುರ್ಸ್ಕೋಬೇಕು ಅಂದರೆ ಒಂದಷ್ಟು ಬೇರೆ ರೀತಿಯಾದ ಪಾತ್ರಗಳನ್ನು ಮಾಡಬೇಕು ಅನ್ನೋದು ಕಲಾವಿದನ ಬಯಕೆ ಆಗಿರುತ್ತೆ ಸೊ ಇದೊಂದು ಬೇರೆ ರೀತಿಯಾದ ವಿಶೇಷವಾದ ಪಾತ್ರ ಸಿಕ್ಕಿದೆ ತುಂಬ ಜನ ಇಷ್ಟಪಡ್ತಿದ್ದಾರೆ ಪಾತ್ರನ ಯಾಕಂದರೆ ನಮ್ಮ ಸಿನಿಮಾ ತಂಡಕ್ಕೆ ಕಾನ್ಫಿಡೆನ್ಸ್ ಏನಂದ್ರೆ ಸಿನಿಮಾನ ಯಾರೊಬ್ರು ಸಹ ಜರಿಯಲ್ಲ ಪ್ರತಿಯೊಬ್ಬರು ಇಷ್ಟ ಬರ್ತಾರ ಅನ್ನೋ ಭರವಸೆ ಇತ್ತು ಹಾಗಾಗಿ ಒಂದಷ್ಟು ಕಾಲೇಜುಗಳಲ್ಲಿ ಧೈರ್ಯವಾಗಿ ತೋರಿಸಿದ್ವಿ ಈಗ ಎಷ್ಟೋ ಜನ ಒಂದು ಚಿಕ್ಕದು ಡಬ್ಬಿಂಗ್ ನಡೀತಾ ಇದ್ರು ಸಹ ಒಳಗೆ ಬಿಡಲ್ಲ ಸಿನಿಮಾ ಎಲ್ಲಿ ರಿವೀಲ್ ಆಗಿಬಿಡುತ್ತೆ ಎಲ್ಲಿ ಲೀಕ್ ಆಗಿಬಿಡುತ್ತೆ ಅಂತ ಒಂದಷ್ಟು ಎಲ್ಲೋ ಒಂದು ಸಿನಿಮಾ ನೋಡ್ತಾ ಇದ್ರು ಸಹ ಟೆಕ್ನಿಷಿಯನ್ಸ್ ಮಾತ್ರ ನೋಡ್ತಾ ಇರ್ತಾರೆ ಯಾರಿಗೂ ಆರ್ಟಿಸ್ಟ್ಗಳಿಗೂ ಸಹ ತೋರಿಸಿರಲ್ಲ ಬಟ್ ನಮ್ಮ ಡೈರೆಕ್ಟರ್ಗೆ ಸಿನಿಮಾ ಮೇಲೆ ನಮ್ಮ ತಂಡಕ್ಕೆ ಎಷ್ಟು ಕಾನ್ಫಿಡೆನ್ಸ್ ಇತ್ತಂದ್ರೆ ಸಿನಿಮಾನ ಯಾರೊಬ್ರು ಸಹ ಜರಿಯಲ್ಲ ಹೇಳಿದ್ರೆ ಸಿನಿಮಾ ಚೆನ್ನಾಗಿದೆ ಅಂತಾನೆ ಹೊರಗಡೆ ಹೇಳ್ತಾರೆ ಅನ್ನೋ ಭರವಸೆ ಇತ್ತು ಹಾಗಾಗಿ ಒಂದಷ್ಟು ಕಾಲೇಜುಗಳಿಗೆ ಮಾಲೂರಲ್ಲಿ ಒಂದಷ್ಟು ಕಾಲೇಜುಗಳು ತೋರಿಸಿದ್ವಿ ತಾಯಂದ್ರಿಗೆ ತೋರಿಸಿದ್ವಿ ಬಿ ಬಿ ಎಂ ಪಿ ಅಲ್ಲಿ ವರ್ಕ್ ಮಾಡುವಂತ ತಾಯಂದ್ರು ತರಕಾರಿ ಮಾಡೋಂತವ್ರು ಅವ್ರಿಗೆ ಸಿನಿಮಾ ಗಂಧಾಗಳಿ ಗೊತ್ತಿರಲ್ಲ ಒಂದಷ್ಟು ಎಮೋಷನಲ್ ಸಿನಿಮಾಗಳನ್ನ ತುಂಬಾ ಇಷ್ಟಪಡ್ತಾರೆ ಅವ್ರ ತೇಟರ್ ಹೋಗೋದು ಸಹ ಕಡಿಮೆ ಸಿನಿಮಾನ ಜಡ್ಜ್ ಅವ್ರಿಗೆ ಗೊತ್ತಿರಲ್ಲ ಎಮೋಷನಲ್ ಸಿನಿಮಾಗಳು ಕಥೆ ಚೆನ್ನಾಗಿತ್ತು ಅಂದ್ರೆ ಮನಸ್ಪೂರ್ವಕವಾಗಿ ಇಷ್ಟಪಡ್ತಾರೆ ಆ ತರ ತಾಯಂದ್ರಿಗೆ ಮೊನ್ನೆ ತಾನೇ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ತೋರಿಸಿ ಒಂದಷ್ಟು ಪತ್ರಿಕೆಯವರು ಬಂದಿದ್ರು ಪ್ರತಿಯೊಬ್ರು ಸಹ ಸಿನಿಮಾನ ಇಷ್ಟಪಟ್ಟರು ಅಂದ್ರೆ ಆ ಕಾನ್ಫಿಡೆನ್ಸ್ ನಮ್ಗಿತ್ತು ಸಿನಿಮಾನ ಪ್ರತಿಯೊಬ್ರು ಇಷ್ಟಪಡ್ತಾರೆ ಅಂತ ಯಾಕಂದ್ರೆ ಇದು ಮನೆ ಮನೆ ಕತೆ ಬೇರೆ ಒಂದು ಯಾವುದೋ ತುಂಬಾ ಯೋಚನೆ ಮಾಡುವಂತ ತಲೆ ಕೆಡ್ಸ್ಕೊಂಡು ನೋಡುವಂತಹ ಸಿನಿಮಾ ಏನು ಅಲ್ಲ ತುಂಬಾ ಮನಸ್ಸಿಗೆ ಹತ್ರ ಆಗುವಂತ ಕತೆ ಇಷ್ಟವಾಗುವಂತ ಸಿನಿಮಾ ಪ್ರೊಡ್ಯೂಸರ್ ಸರಿ ಹೇಳಿದಂಗೆ ಕೇಳ್ತಾ ಇದ್ರೆ ಒಂದು ಕಣ್ಣಲ್ಲಿ ನೀರ್ ತರಿಸುತ್ತೆ ತುಂಬಾ ಚೆನ್ನಾಗಿ ಹತ್ರ ಆಗುತ್ತೆ ಫ್ಯಾಮಿಲಿ ಸಮೇತ ನೋಡುವಂಥ ಸಿನಿಮಾ ಎಲ್ಲೂ ಸಹ ಒಂದು ಚಿಕ್ಕದಾಗಿ ಡಬಲ್ ಮೀನಿಂಗ್ ಇಲ್ಲ ಮುಜುಗುರ ಮುಜುರ ಆಗುವಂತ ಯಾವುದೇ ಇಲ್ಲ ಹತ್ರ ಆಗುವಂಥ ಕತೆ ಆ ಥರ ಸಿನಿಮಾದಲ್ಲಿ ನಡೆಸಿರೋದಕ್ಕೆ ನನಗೂ ಖುಷಿ ಇದೆ ಜಯರಾಮ್ ಸರ್ ಅವರು ತುಂಬ ಒಳ್ಳೆ ಅಂದ್ರೆ ಅವರು ಇನ್ವೆಸ್ಟ್ ಮಾಡಬಾರ್ದು ಅಂತ ಇದ್ರು ಕತೆ ಕೇಳ್ಬಿಟ್ಟು ಇನ್ವೆಸ್ಟ್ ಮಾಡಿದ್ದಾರೆ ಅಂದ್ರೆ ಈ ಸಿನಿಮಾ ನಾನು ಮಾಡಲೇಬೇಕು ಅಂತ ಸೊ ಖಂಡಿತ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಇಷ್ಟ ಆಗೇ ಆಗುತ್ತೆ ವೀರೇಶ್ ಸರ್ ಅವರು ತುಂಬ ಅಂದ್ರೆ ಯೋಚನೆ ಮಾಡಿ ಪ್ರತಿಯೊಂದು ಸೀನ ತಲೆ ಕೆಟ್ಟಿಕೊಂಡು ಮಾಡಿರುವಂತ ಸಿನ್ಮಾ ತುಂಬ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಚಂದನ್ ಅವರು ತುಂಬಾ ಚೆನ್ನಾಗಿ ನಡೆಸಿದ್ದಾರೆ ಅವ್ರ ಸ್ನೇಹಿತನ ನಡೆಸಿದೀನಿ ಯಮಾ ಮ್ಯಾಮ್ ಅಲ್ಲಿ ಸರ್ ಪ್ರತಿಯೊಬ್ರು ಸಹ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮತ್ತೆ ಸರ್ ಹೇಳಿದಂಗೆ ಸರ್ ಹೇಳ್ತಾ ಇದ್ರು ಹೀಮಾನುವ ಸಾಂಗು ಪ್ರತಿಯೊಬ್ಗೂ ಕನೆಕ್ಟ್ ಆಗುತ್ತೆ ಸರ್ಗೆ ಸಾಂಗ್ ಇಷ್ಟ ಆಯಿತು ಮೀಡಿಯಾ ಸರ್ಗೆ ಅದಕ್ಕೋಸ್ಕರ ಹೇಳಿದ್ರು ಸಾಂಗ್ನ ಸುಶ್ ಮಾಡ್ಬೋದು ಅಂತ ಸೊ ಫಸ್ಟ್ ಡೇ ಆದ್ಮೇಲೆ ಸಿನಿಮಾ ಇನ್ನೂ ಎಲ್ಲರಿಗೂ ಹತ್ರ ಸ್ಟಾರ್ಟ್ ಆಗುತ್ತೆ ಆ ಭರವಸೆ ಇದೆ ಎಷ್ಟು ಸಾರಿಷ್ಟು ಪ್ರಮೋಷನ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಸಹಕಾರ ಇರಲಿ ಬಂದಿರುವಂತ ಮಾಧ್ಯಮದವ್ರಿಗೂ ಎಲ್ಲ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು ಧನ್ಯವಾದಗಳು ಆದಷ್ಟು ಈ ಸಿನಿಮಾನ ಪ್ರಮೋಟ್ ಮಾಡಿ ಫಸ್ಟ್ ಡೇ ನೋಡಾದ್ಮೇಲೆ ಫಸ್ಟ್ ನೋಡಾದ ಮೇಲೆ ಸಿನಿಮಾ ಇಷ್ಟ ಆದರೆ ಮಾತ್ರ ಪ್ರಮೋಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಅಹ್ ಎಲ್ಲ ಮೀಡಿಯಾವರಿಗೂ ನಮಸ್ಕಾರ ಇಲ್ಲಿ ಆಗಿ ಎಲ್ಲ ಕಡೆ ಎಲ್ಲರ ಮನೆನಲ್ಲೂ ಏನು ನಡೆಯುತ್ತೆ ಅನ್ನೋ ಬೇಸ್ ಮೇಲೆ ಕಥೆ ಇದೆ ಆಲ್ಮೋಸ್ಟ್ ಆಲ್ ಈ ಸಿನಿಮಾ ಮಾಡೋಕಂದ್ರೆ ಕಾರಣನೇ ಕತೆ ಇಲ್ಲ ಸರ್ ಅವರೇ ನೋಡಬೇಕು ಸರ್ ಎಲ್ಲ ಅಂಶಗಳೂ ಇದರಲ್ಲಿ ತುಂಬ ಎಮೋಷ್ನಲ್ ಇದೆ ತಾಯಿ ಮಗನದು ಮತ್ತೆ ತಾತನ್ದು ಫ್ರೆಂಡ್ ಅದಾಗಿರ್ಬೋದು ಒಂದು ಲವರ್ ಅದಾಗಿರ್ಬೋದು ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಎಮೋಷ್ನಲ್ ಇದೆ ಸರ್ ನಾನೊಬ್ರು ರೈತ ಹೌದು ಮಾಮೂಲಿ ಎಲ್ಲರೂ ಯಾವ ತರ ಮಾಡ್ತಾರೆ ಅದೇ ತರ ನಾವು ಮಾಡ್ಕೊಂಡಿದ್ದೀವಿ ಹಿಂಗೇನಿಲ್ಲ ಸರ್ ಮಾಡಬೇಕು ಅನಿಸ್ತು ಮಾಡ್ತಾ ಇದ್ದೇವೆ ನಮ್ದೊಂದು ಏನು ಸಿನಿಮಾ ಒಂದು ಮಾಡಬೇಕು ಅಂತ ಸರ್ ಇಲ್ಲ ಸರ್ ಓಕೆ ಥ್ಯಾಂಕ್ ಯು ಸೊ ನಂಗೆ ತುಂಬಾ ಲಕ್ಕಿಯಾಗಿ ಫೀಲ್ ಆಗುತ್ತೆ ಸೊ ಉತ್ತರ ಕರ್ನಾಟಕ ಟ್ಯಾಲೆಂಟ್ಸ್ ಇಲ್ಲಿ ಸ್ಟೇಜ್ ಮೇಲೆ ಇದ್ದೀವಿ ಅಂತ ಆಮೇಲೆ ಸೊ ಫಸ್ಟ್ ಆಫ್ ಆಲ್ ಮೂವಿ ಬಗ್ಗೆ ಹೇಳಬೇಕು ಅಂದರೆ ಮ್ಯಾಮ್ ಹೇಳ್ದಂಗೆ ಎಲ್ಲ ಪ್ರತಿ ಮನೇಲೂ ಕೂಡ ಈ ಸ್ಟೋರಿ ಕನೆಕ್ಟ್ ಆಗೇ ಆಗುತ್ತೆ ಸೊ ನನ್ನ ಪಾತ್ರ ಇದರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ನಿಮ್ಮಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀವಿ ಫ್ರೆಂಡ್ ಅಂದ ತಕ್ಷಣ ಯೂಶುವಲಿ ಹೀರೋಯಿನ್ ಜೊತೆ ಇರ್ತೀವಿ ಮಾಡ್ತೀವಿ ಕ್ಯಾಶುವಲ್ ಸೀಕ್ವೆನ್ಸ್ ಇರುತ್ತೆ ಬಟ್ ನಂದು ಇದು ಹೆಂಗಿದೆ ಅಂದರೆ ಸ್ಟೋರಿ ಟ್ವಿಸ್ಟ್ ಆಗುವಂಥ ಸೀಕ್ವೆನ್ಸ್ ಇದೆ ಸೊ ನಾನು ಯಾವತ್ತು ಥ್ಯಾಂಕ್ಫುಲ್ ಆಗಿರ್ತೀನಿ ವೀರೇ ಸರ್ಗೆ ಈ ಥರ ಕ್ಯಾರೆಕ್ಟರ್ ನನಗೆ ಸಿಕ್ಕಿರೋದು ಆಮೇಲೆ ನನಗೆ ಸ್ವಲ್ಪ ನೆಗೆಟಿವ್ ಶೇಡ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು ಬಟ್ ನಿಮ್ಗೆ ಸೂಟ್ ಆಗಲ್ಲ ಅಂತಾನೆ ತುಂಬಾ ಜನ ಹೇಳಿರೋದು ಬಟ್ ವೀರ ಹೆಸರು ಕ್ಯೂಟ್ನೆಸ್ ಅಲ್ಲೇನೆ ಕ್ರಿಮಿನಲ್ ಕ್ಯಾರೆಕ್ಟರ್ ತರ ತೋರಿಸ್ಕೊಟ್ಟಿದ್ದಾರೆ ಸೊ ಅದ್ ನಂಗೆ ತುಂಬಾ ಖುಷಿ ಆಗುತ್ತೆ ಆಮೇಲೆ ದಿಸ್ ಇಸ್ ಲೈಕ್ ಡ್ರೀಮ್ ಕಮ್ ಟ್ರೂ ಅಂತಾನೆ ಹೇಳ್ಬೋದು ರಾಜಾ ರಾಜ ರತ್ನಾಕರ ರಾಜ ಬರ್ತಾನೆ ಹೋಗ್ತಾನೆ ಆದ್ರೆ ರತ್ನಾಕರ ಯಾವಾಗೂ ಮನ್ಸಲ್ಲಿ ಇರ್ತಾನೆ ಎಲ್ಲರೂ ಎಲ್ರು ಮಾಡಿ ಸೀರಿಯಲ್ ನೋಡಿ ಸಾರಿ ಮೂವಿ ನೋಡಿ ಸಾರಿ ಎಲ್ರು ಮೂವಿ ನೋಡಿ ನಿಮ್ ಸಪೋರ್ಟ್ ಯಾವಾಗ್ಲೂ ಇರಲಿ ಅಂತ ಕೇಳ್ಕೊಂತೀನಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನಾನೊಬ್ಬ ಪುಟ್ಟ ಕಲಾವಿದ ಡಿ ಪಿ ಹೆಚ್ ಅಂದ್ರೆ ಡಿಸೆಂಟ್ ಪೋಲಿ ಹುಡುಗ ಇಮ್ರಾನ್ ಪಾಷಾ ಅಂತ ಸೊ ತುಂಬಾ ಖುಷಿ ಆಗ್ತಿದೆ ನನಗೆ ಈ ಸಿನಿಮಾದಲ್ಲಿ ಪಾತ್ರ ಸಿಕ್ಕಿದೆ ಒಂದು ವಿಭಿನ್ನವಾದ ಪಾತ್ರ ಪಾತ್ರದ ಹೆಸರು ಮಾಧುರಿ ಸೊ ಈ ಸಿನಿಮಾದಲ್ಲಿ ನಾನು ತೃತೀಯ ಲಿಂಗ ಒಬ್ಬ ತೃತೀಯ ಲಿಂಗದ ಪಾತ್ರ ಮಾಡಿದ್ದೀನಿ ಸೊ ಒಂದೊಂದು ಗ್ಯಾರಂಟಿ ಸಿನ್ಮಾ ರಿಲೀಸ್ ಆದ್ಮೇಲೆ ನಾನು ಹೀರೋಯಿನ್ ಆಗ್ತೀನಿ ಫಾರ್ ಶ್ಯೂರ್ ಅಷ್ಟು ಸಖತ್ ನನ್ನ ತೋರಿಸಿದ್ದಾರೆ ಅಷ್ಟು ಚೆನ್ನಾಗಿ ಮೇಕಪ್ ಮಾಡಿ ವಿಕೆಲ್ ಹಾಕಿ ಮಾಡಿದ್ದಾರೆ ಸೊ ಪಕ್ಕ ಮುಂದೆ ವಿಲನ್ ಆಗ್ತೀನೋ ಏನಾಗ್ತೀನೋ ಗೊತ್ತಿಲ್ಲ ಬಟ್ ಹೀರೋಯಿನ್ ಅಂತ ಗ್ಯಾರಂಟಿ ಹಾಕ್ತೀನಿ ಯಾಕಂದ್ರೆ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾದ ಬಗ್ಗೆ ಹೇಳಬೇಕು ಅಂದ್ರೆ ಎಲ್ಲರೂ ಹೇಳಿದ್ದಾರೆ ಸಿನಿಮಾ ಏನಿದೆ ಅಂತ ಬಟ್ ಒಂದು ಹೇಳಿದ್ರು ಚೇತನ್ ಸರ್ ಹೇಳಿದ್ರು ಫಸ್ಟ್ ಡೇ ಬರ್ತೀರಾ ಈ ಸಿನಿಮಾ ಇಷ್ಟ ಆದ್ಮೇಲೆ ಬೇಕಾದ್ರೆ ಪ್ರಮೋಟ್ ಮಾಡಿದ್ದೆ ಬಟ್ ನಾನು ಗ್ಯಾರಂಟಿ ಹೇಳ್ತೀನಿ ನಿಮ್ಗೆ ಇಷ್ಟ ಆಗೇ ಆಗತ್ತೆ ಇಷ್ಟ ಆದ್ರೆ ಅಂತಲ್ಲ ಪಕ್ಕ ಇಷ್ಟ ಆಗುತ್ತೆ ಯಾಕಂದ್ರೆ ತುಂಬಾ ಎಫರ್ಟ್ ಹೋಗಿದೆ ಲೈಕ್ ಎವ್ರಿ ಒನ್ ಏನ್ ಹೇಳ್ತಾರೆ ಕಷ್ಟಪಟ್ಟು ಮಾಡಿದೀವಿ ಅಂತ ಹೇಳ್ತಾರೆ ಬಟ್ ನಾವು ಕಷ್ಟಪಟ್ಟು ಮಾಡಿಲ್ಲ ಇಷ್ಟಪಟ್ಟು ಮಾಡಿದೀವಿ ಈ ಸಿನಿಮಾದಲ್ಲಿ ಎಲ್ರು ಅವ್ರದ್ದೇ ಆದ ಈ ವಿಭಿನ್ನತೆ ಇದೆ ಒಂದೊಂದು ಕ್ಯಾರೆಕ್ಟರ್ ನಿಮ್ಮ ಮನಸ್ಸಿಗೆ ಟಚ್ ಆಗುತ್ತೆ ಎಸ್ಪೆಷಲಿ ನನಗೆ ಚಂದನ್ ಸರ್ ಬಗ್ಗೆ ಹೇಳಬೇಕು ನಾನು ಸಿಟ್ಲಿನ್ ಸಿನಿಮಾ ನೋಡಿದಾಗ ಯಾರಿ ಬೋಡ ಅನ್ಕೊಂಡಿದೆ ಕ್ಯಾರೆಕ್ಟರ್ ಬರುತ್ತೆ ಬಟ್ ಅವ್ರ ಜೊತೆ ಮತ್ತೆ ಈಗ ಐ ಮೀನ್ ಫಸ್ಟ್ ಟೈಮ್ ನಂಗೆ ಆಕ್ಟ್ ಮಾಡಕ್ ಸಿಕ್ಕಿತ್ತು ಸೊ ಥ್ಯಾಂಕ್ ಯು ಚಂದನ್ ಸರ್ ಥ್ಯಾಂಕ್ ಯು ಫಾರ್ ದ ಆಪರ್ಚುನಿಟಿ ಅಂಡ್ ಇದು ಅಪರ್ಚುನಿಟಿ ಬಂದಿದ್ದು ನಾನು ಕ್ರೀಮ್ ಸಿನ್ಮಾ ಮಾಡ್ತಾ ಇದ್ದೆ ಅಲ್ಲಿ ಬೈ ಚಾನ್ಸ್ ಆಗಿ ಅವ್ರು ಭೇಟಿ ಆದ್ವಿ ಕಣ್ಣೀರ್ವಾ ಸ್ಟುಡಿಯೋದಲ್ಲಿ ಅವ್ರು ಹೇಳಿದ್ವಿ ಒಂದು ಕ್ಯಾರೆಕ್ಟರ್ ಇದೆ ನೀನ್ ಮಾಡ್ತೀನಂದ್ರು ನಾನು ನಾಟಕಗಳಲ್ಲಿ ಈ ತರ ಕ್ಯಾರೆಕ್ಟರ್ ಮಾಡಿದ್ದೆ ಸೊ ಫೋಟೋಸ್ ಕಳ್ಸಿದಾಗ ವೀರ ಸರ್ ಕರ್ಸಿದ್ರು ವೀರೇ ಸರ್ದು ಒಂದು ತುಂಬಾ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಎಕ್ಸ್ಪ್ರೆಷನ್ಸ್ ಕೊಡೋಲ್ಲ ಸರ್ ಖುಷಿ ಆದ್ರೂ ಒಂದೇ ಕೋಪ ಬಂದ್ರು ಒಂದೇ ಎಲ್ಲದಕ್ಕೂ ಒಂದೇ ಎಕ್ಸ್ಪ್ರೆಷನ್ ವೀರೇ ಸರ್ದು ನೋ ಎಕ್ಸ್ಪ್ರೆಷನ್ಸ್ ಸರ್ ನಾನ್ ಮಾಡ್ತೀನಿ ಅಂದ್ರೆ ಫೋಟೋ ನೋಡಿದ್ರು ಹಿಂಗ್ ನೋಡಿದ್ರು ಹ್ಮ್ ಹಿಂಗಂದ್ರು ಹೌದು ಹೌದು ಅಲ್ವಾ ಸರ್ ಅಗ್ರಿ ಮಾಡಲ್ವಾ ಸರ್ ಮಾಡ್ಲಾ ಪರ್ಫಾರ್ಮೆನ್ಸ್ ಪ್ರಾಕ್ಟೀಸ್ ಮಾಡಿಸಿದ್ರು ಅದೆಲ್ಲ ಮಾಡಿದ್ರು ಸರ್ ಚೆನ್ನಾಗಿ ಬಂದ್ ಶೂಟ್ ಆದಾಗ ಗೊಡ್ರು ಏನ್ರೀ ಡೈರೆಕ್ಟರ್ ಓಕೆ ನಂಗೆ ಭಯ ಆಗ್ತಾಯ್ತು ಚೆನ್ನಾಗಿ ಮಾಡಿದೆ ಇನ್ನು ಇನ್ನು ಅಂತ ಬಟ್ ಟ್ರೈಲರ್ ಅಲ್ಲಿ ಒಂದ್ ಎರಡು ಝಲಕ್ ತೋರಿಸಿದ್ದಾರೆ ಸೊ ತುಂಬಾ ಖುಷಿ ಆಯ್ತು ಥ್ಯಾಂಕ್ ಯು ಸೋ ಮಚ್ ಇಡೀ ಗೆ ಸರ್ ನೀವು ಅನ್ನದಾದ್ರು ಪೇಮೆಂಟ್ ಕೊಟ್ಟಿದ್ದಾರೆ ಟೈಮ್ ಕೊಟ್ಬಿಟ್ರು ಪೇಮೆಂಟ್ ಸೀರಿಯಸ್ಲಿ ಸಿಗ ತುಂಬಾ ಕಮ್ಮಿ ಪ್ರೊಡ್ಯೂಸರ್ಸ್ ಸೊ ಥ್ಯಾಂಕ್ ಯು ಸರ್ ಸೊ ದಯವಿಟ್ಟು ಈಗ ಕನ್ನಡ ಚಿತ್ರರಂಗದ ಸ್ಥಿತಿ ಏನಿದೆ ಅಂತ ನಿಮ್ ಎಲ್ಲರೂ ಗೊತ್ತು ದಯವಿಟ್ಟು ನಮ್ಮ ಸಿನಿಮಾ ನೋಡಿಸಿಕೊಂಡ್ಬೇಕಾದ್ರೆ ನೀವು ಸಿನಿಮಾಗಳಿಗೆ ಥಿಯೇಟರ್ಗಳಿಗೆ ಹೋಗ್ಬೇಕು ಸೊ ದಯವಿಟ್ಟು ಹೋಗಿ ಸಿನಿಮಾ ಥಿಯೇಟರ್ ನೋಡಿ ಅಂಡ್ ಫಸ್ಟ್ ತ್ರೀ ಡೇಸ್ ಇರೋದಲ್ಲ ಅದೇ ನಮ್ಗೆ ಇಂಪಾರ್ಟೆಂಟ್ ಅಲ್ಲಿ ನೀವೆಲ್ಲ ಸೇರಿದ್ರೆ ಗಳು ಇನ್ಕ್ರೀಸ್ ಆಗುತ್ತೆ ಸೊ ದಯವಿಟ್ಟು ಫಸ್ಟ್ ಕನ್ನಡ ಸಿನಿಮಾ ನೋಡಿ ಮಿಕ್ಕಿದ ಸಿನಿಮಾ ಬೇರೆ ಭಾಷೆ ಸಿನಿಮಾಗಳ ನಿಮ್ ಇಷ್ಟ ನೋಡ್ತಿರೋ ಬಿಡ್ತಾರೆ ನಿಮ್ ಇಷ್ಟ ಆದ್ರೆ ಮೊದಲು ಕನ್ನಡ ಸಿನಿಮಾ ನೋಡಿ ಯಾಕಂದ್ರೆ ನಾವು ಇದನ್ನೇ ನಮ್ಮ ಬದುಕುಂದ ಕಟ್ಕೊಂಡಿರೋದು ದಯವಿಟ್ಟು ನಿಮ್ಮ ಆಶೀರ್ವಾದ ನಿಮ್ಮ ಸಪೋರ್ಟ್ ನಮ್ಮ ಜೊತೆ ಯಾವಾಗ್ಲೂ ಇಲ್ಲಿ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ನಮಸ್ಕಾರ ಮತ್ತೊಮ್ಮೆ ಈ ಒಂದು ಕ್ಷಣ ನಾವು ನಾನು ಫಸ್ಟ್ ಟೈಮು ಫಿಲಿಮನ್ನು ತೋರಿಸಿದ್ರು ಆ ಕ್ಷ ಒಂದು ಚಾಮುಂಡಿ ಸ್ಟುಡಿಯೋನಲ್ಲಿ ನೋಡಿಸ್ತಾರೆ ಚಾಮುಂಡಿ ಸ್ಟುಡಿಯೋನಲ್ಲಿ ತೋರಿಸಿದಾಗ ಪೂರ್ತಿ ಫಿಲಿಮ್ ನಾನು ನೋಡಿದೆ ಸೊ ನಮ್ಮ ಮಗಳು ಅನ್ನೋದಕ್ಕಿಂತ ಒಬ್ಬ ಕಲಾವಿದಿಯಾಗಿ ಹುಟ್ಟಿದ್ದು ಸೊ ಅವಳ ಕೊಡುಗೆ ಇನ್ನೂ ತುಂಬ ಕರ್ನಾಟಕಕ್ಕಲ್ಲ ಇಲ್ಲಿ ಹಲವಾರು ಭಾಷೆಗಳು ಕೂಡ ನಟಿಸ್ಬೇಕು ಅನ್ನೋ ಆಸೆ ಕೂಡ ಇತ್ತು ಹಾಗೆ ನಾವು ಮಂಡ್ಯದವರು ಜಾನಪದ ಒಂದು ಲೋಕದ ಇದರಲ್ಲಿದ್ದವು ನನ್ನ ಮಗಳಿಗೆ ಒಂದು ಹ್ಯಾಕ್ಟ್ ಮಾಡಬೇಕು ಅನ್ನೋದು ತುಂಬ ತುಂಬ ಹೃದಯದಿಂದ ಅವಳಲ್ಲಿ ಆತ್ಮ ಇದರಿಂದ ಇತ್ತು ಯಾಕೆ ನಾವು ಬೇಡಮ್ಮ ಇರೋದೇ ಒಬ್ಬ ಮಗಳು ಬೇಡ ಅಂತಂದ್ರು ಕೂಡ ಅವಳು ಆಸೆ ಪಟ್ಟಂಗೆ ಒಂದು ಏನು ಹ್ಯಾಕ್ಟ್ ಮಾಡಿದ್ದಾಳೆ ಅವಳು ಮನಸಲ್ಲಿ ಇರೋದನ್ನು ಒಂದು ಕಲೆನ ಎಲ್ಲೋ ಬಚ್ಚಿ ಕೇಳ್ದಂಗೆ ಎಲ್ಲೋ ಇದನ್ನು ಅದಕ್ಕೆ ಮೋಸ ಮಾಡ್ದಂಗೆ ತುಂಬ ಚೆನ್ನಾಗಿ ಮಾಡಿದ್ದಾಳೆ ಒಂದು ಸೀನಲ್ಲಿ ಬರಬೇಕು ನಾನು ಫಸ್ಟ್ ಟೈಮ್ ಅವಳು ಬಂದರೆ ಒಂದು ಸೀನಲ್ಲಿ ಹಾಡಲ್ಲಿ ನೋಡಿದಾಗ ನಮಗೆ ಹೆದೆ ಜಲ್ಲನಂತೆ ಆದರೆ ಏನೋ ದುರಾದೃಷ್ಟ ನಮಗೆ ಅವ್ರ ಜೊತೇಲಿ ಇರೋವಂಥ ಪುಣ್ಯ ನಮಗೆ ಇರಲಿಲ್ಲ ಅನಿಸುತ್ತೆ ಆದರೂ ಕೂಡ ಇಲ್ಲಿ ಈ ವೇದಿಕೆ ಮೇಲೆ ನಮ್ಮನ್ನು ಕರ್ತಂದು ನಿಲ್ಲಿಸಿದ್ದಾಳೆ ಮಗಳು ಆ ಮಗಳು ಇಲ್ಲಿ ಬಂದು ಒಂದು ಈ ಪಾತ್ರನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೀರೇಶ್ ಸರ್ ಮತ್ತು ಇನ್ವೆಸ್ಟ್ಮೆಂಟ್ ಮಾಡಿದಂಥ ಜೈರಂ ಸರ್ ಹಾಗೆ ಇಲ್ಲಿ ಪಾತ್ರದಲ್ಲಿ ಎಲ್ಲರೂ ಕೂಡ ನಾನು ನೋಡ್ದಂಗೆ ಪ್ರತಿಯೊಬ್ಬರು ಕೂಡ ಒಳ್ಳೆ ಆ್ಯಕ್ಟನ್ನ ಮಾಡಿದ್ದಾರೆ ಪಾತ್ರನ ಅವ್ರವ್ರ ಪಾತ್ರನ ನಿರ್ವಹಣೆ ಚೆನ್ನಾಗಿ ಮಾಡಿದ್ದಾರೆ ಈ ಫಿಲಿಮ್ನ ಕನ್ನಡಿಗರು ಹಾಗೂ ತಾಯಂದಿರು ಹಾಗೂ ಎಲ್ಲ ಥರದ ನಮ್ಮ ಬಂಧು ಕಲಾವಿದರು ಎಲ್ಲ ನೋಡಿ ಈ ಫಿಲಿಮ್ನ ಸಕ್ಸಸ್ ಮಾಡ್ತಾರೆ ಅಂತ ಅವ್ರಿಗೆ ನನ್ನ ಮಗಳು ಇಲ್ಲದೆ ಇಲ್ಲ ಈ ವೇದಿಕೆ ಮೇಲೆ ಬರಬೇಕು ಬರೋ ಅಂಥ ಒಂದು ಸನ್ನಿವೇಶ ಇದ್ದಿದ್ದು ನಾವು ಕಳ್ಕೊಂಡಿದ್ದೀವಿ ಹಾಗಾಗಿ ಅವಳು ಪರವಾಗಿ ನಾನು ಹೇಳ್ತೀನಿ ಕನ್ನಡಿಗರು ಈ ನಾಡಿನ ತಂದೆ ತಾಯಿಗಳು ಮತ್ತು ಕಲಾವಿದರು ಈ ಫಿಲಿ ಈ ಚಿತ್ರೀಕರಣ ನೋಡಿ ಸಕ್ಸಸ್ಫುಲ್ ಮಾಡ್ತಾರೆ ಅಂತ ನನಗೆ ನನ್ನ ಭಾವನೆ ಇದೆ ಖಂಡಿತವಾಗ್ಲೂ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ ಇದೇ ರೀತಿ ಒಂದು ಚಿತ್ರತಂಡ ತುಂಬ ಎಲ್ಲರೂ ಕೂಡ ನಮ್ಮ ಚಂದನ್ ಸರ್ ಆಗಿರ್ಬೋದು ಮತ್ತು ಎಲ್ಲರೂ ಕೂಡ ತುಂಬ ಒಳ್ಳೆ ಅನ್ನು ಮಾಡಿದ್ದಾರೆ ಅವ್ರ ತಂಡನೂ ಕೂಡ ಒಳ್ಳೊಳ್ಳೆ ಕಡೆ ಎಲ್ಲ ಕಡೆನೂ ಹೋಗಿದ್ದಾಗ ಅವ್ರಿಗೆ ಒಳ್ಳೆಯ ಗುಡ್ ರೆಸ್ಪಾನ್ಸ್ ಕೂಡ ಸಿಕ್ಕಿದ್ದ ನೋಡ್ತಾನೆ ಇರ್ತೀನಿ ಮಾ ಎಲ್ಲ ಟಿ ವಿ ಮಾಧ್ಯಮದಲ್ಲಿ ಅಲ್ಲೀ ಮೀಡಿಯಾದಲ್ಲಿ ಅಥವಾ ಎಲ್ಲ ಇದರಲ್ಲೂ ಕೂಡ ನಾನು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿದ್ದೀನಿ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ಒಳ್ಳೆಯದಾಗಲಿ ಅಂತ ನಾವಿಬ್ಬರು ಇವತ್ತು ನನ್ನ ನಡುದೇವರ ಲೀಲಾವತಿಯವರು